ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಅತ್ಯಂತ ಹಿಂದುಳಿದ ಜಾತಿಗಳ ಸಮಸ್ಯೆಗಳು, ಸವಾಲುಗಳು, ಪರಿಹಾರಗಳ ಕುರಿತು ಗಾಂಧಿ ಭವನದಲ್ಲಿ ಸಭೆ ನೆರವೇರಿತು. ಅತ್ಯಂತ ಹಿಂದುಳಿದ ಜಾತಿಗಳ ಸಮಸ್ಯೆಗಳು, ಸವಾಲುಗಳು, ಪರಿಹಾರಗಳ ಕುರಿತು ಹಿಂದುಳಿದ ವರ್ಗದ ಮುಖಂಡರುಗಳ ವಿಚಾರ ಸಭೆ ಗಾಂಧಿ ಭವನದಲ್ಲಿ ನೆರವೇರಿತು. ಈ ಸಭೆಯ ನೇತೃತ್ವವನ್ನು ಚೇತನ್ ಅಹಿಂಸಾರವರು ವಹಿಸಿದ್ದರು. ಈ ಸಭೆಯಲ್ಲಿ ನೇಕಾರ ಸಮುದಾಯದ ನಾಯಕರ ಹಾಗೂ ಮಾಜಿ ಶಾಸಕರಾದ ಲಕ್ಷ್ಮೀನಾರಾಯಣ್, ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು, ಇತರೆ ಮುಖಂಡರು ಅತ್ಯಂತ ಹಿಂದುಳಿದ ವರ್ಗಗಳ ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಜೊತೆಗೆ ನಾವೆಲ್ಲರೂ ಜೊತೆಗೆ ನಿಂತ್ಕೋಬೇಕು. ಇವತ್ತು ಬಹಳ ದೊಡ್ಡ ಅನ್ಯಾಯ ಆಗ್ತಿರೋದು ಆ ಸಮುದಾಯಕ್ಕೆ ಕೂಡ. ಅದ ಅವರ ಸಮುದಾಯವನ್ನು ಪ್ರತಿನಿಧಿಸಿ ಅಣ್ಣ ಅವ್ರು ಬಂದಿದ್ದಾರೆ. ಅವ್ರಿಗೆ ನಾನು ಆತ್ಮೀಯವಾದ ಸ್ವಾಗತವನ್ನು ಮಾಡ್ತೀನಿ. ಚೇತನ್ ಸರ್ ತಮ್ಮ ಮಾತನ್ನ ಮುಂದುವರಿಸ್ತಾರೆ.
ಸೊ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿನ್ನಪ್ಪ ರೆಡ್ಡಿ ಕಮಿಷನಿಂದ ಈ classification one two A two B three A three B ಅಂತ ಬಂದಿದೆ, ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಬಂದಿದೆ. ಇದು ಎಲ್ಲ ಒಂದು ಕಡೆ ಅವೈಜ್ಞಾನಿಕವಾಗಿದೆ ಅಂತ ನಮ್ಮ ವಾದ. ಅದನ್ನು ನಾನು ಈ ಲೇಖನದಲ್ಲಿ ಪ್ರಕಟಿಸಿದ್ದೀನಿ, ಅದನ್ನು ನಾನು ಬರೆದಿದ್ದೀನಿ. ಈ ಒನ್ ಬಿ ಕ್ಯಾಟಗರೈಸೇಷನ್ ಅಂದರೆ ಕ್ಯಾಟಗರಿ ಒನ್ನಿಂದ ಮತ್ತು ಟೂ ಎ ಇಂದ ಏನು ನೂರ ತೊಂಬ ಜನಸಂಖ್ಯೆ ಎಷ್ಟು ಮಟ್ಟಿಗೆ ಕಡಿಮೆ ಆಗಿದೆ ಈ ಪ್ರಭಾವಿ ಸಮುದಾಯಗಳು ಅನ್ನೋದು ಹೆಚ್ಚಾಗಿ ಮಾತಾಡ್ತಾರೆ.
ಏನು ಯಾವುದು?
ಆ ವಿಚಾರ ಮಾತಾಡೋದಕ್ಕಿಂತ ಹೆಚ್ಚಾಗಿ ಈ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ನಿಜವಾದ ಸಮಸ್ಯೆ ಇರೋದು ಮತ್ತೆ ನಿಜವಾಗ್ಲೂ ನಾವು ಅಡ್ರೆಸ್ ಮಾಡಬೇಕಾಗಿರೋದು ಯಾವುದು ಅಂದರೆ ವರ್ಗೀಕರಣ.
ಇಲ್ಲ, ಬರ್ತಾ ಇದ್ದೀನಿ ನಾನು, ಬರ್ತೀನಿ ಅಲ್ಲಿ.
ಸೊ ಈ ವರ್ಗೀಕರಣ ವಿಚಾರದಲ್ಲಿ ನಾನು ಕೂಡ ಮೇ ಒಂದನೇ ತಾರೀಕು ಈ ಒಂದು ಲೇಖನ ಬರೆದಿದ್ದೀನಿ ಪ್ರಜಾವಾಣಿದಲ್ಲಿ, ಮತ್ತೆ ಅದು ಇವತ್ತಿಗೂ ಕೂಡ ಅದು ಇದರಲ್ಲಿ ಡೆಕ್ಕನ್ ಹೆರಲ್ಡಲ್ಲಿ ಅದು ಇವತ್ತು ಇಂಗ್ಲೀಷ್ನಲ್ಲಿ ಬಂದಿದೆ. ಈ ವಿಚಾರದಲ್ಲಿ ಏನಿದೆ ಅಂದರೆ ನಮಗೆ ಚಿನ್ನಪ್ಪ ರೆಡ್ಡಿ ಕಮಿಷನ್ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಒ ಬಿ ಸಿ ಅನ್ನು ಮತ್ತೆ ಅದರ ನಡುವೆ ಸಬ್ ಕ್ಲಾಸಿಫಿಕೇಶನ್ ಎಂ ಬಿ ಸಿಗಳನ್ನು ಸಬ್ ಕ್ಲಾಸಿಫೈ ಮಾಡೋಕ್ಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕು ಇದೆ, ಕರ್ತವ್ಯ ಇದೆ. ಯಾವ್ಯಾವ ಸಮುದಾಯಗಳು O B C M B ಸಿಗಳು ಸೇರ್ತವೆ, ಯಾವ್ಯಾವುದನ್ನು ತೆಗೆದ. ಇವತ್ತು ನಾವು ಗಾಂಧಿ ಭವನದಲ್ಲಿ ಎಂ ಬಿ ಸಿಗಳ ಮೋರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಸ್ಟ್, ಅತ್ಯಂತ ಹಿಂದುಳಿದ ಸಮುದಾಯಗಳ, ಅತ್ಯಂತ ಹಿಂದುಳಿದ ಜಾತಿಗಳ ಒಂದು ಸಭೆ ಕರೆದಿದ್ದೀವಿ. ನಮಗೆ ಈ ಸಮುದಾಯಗಳು ಏನು ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ರೀತಿ ಹಿಂದುಳಿದಿರ್ತಾರೆ, ಜನಸಂಖ್ಯೆಯಲ್ಲೂ ಕಡಿಮೆ ಇರುತ್ತೆ. ಈ ಸಮುದಾಯದಲ್ಲಿ ರಾಜಕೀಯ ಪ್ರಾತಿನಿಧ್ಯನೂ ಕಡಿಮೆ, ಮತ್ತು ಅವರ ಏಳಿಗೆನೂ ಕಡಿಮೆ. ಮತ್ತು ದುರಂತ ಏನಂದರೆ ಈ ವ್ಯವಸ್ಥೆಯಲ್ಲಿ ನಾವೇನು ಒಂದು ಜಾತಿ ಜನಗಣತಿ ತಂದಿದ್ದಾರೆ, ಅದು ಒಂದು ರೆಕಮೆಂಡೇಷನ್ಸ್ ಬರ್ತಾ ಇದೆ ಸರ್ಕಾರದಿಂದ. ಮತ್ತು ಏಪ್ರಿಲ್ ಲೆವೆಂತ್ ಅದು ಹೊರಗೆ ಬಂತು ಬಹಿರಂಗವಾಗಿ ಈ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ಈ ವಿಚಾರದಲ್ಲಿ ಈ ಸಮುದಾಯಗಳಿಗೆ, ಎಂ ಬಿ ಸಿ ಸಮುದಾಯಗಳಿಗೆ, ಅತ್ಯಂತ ಹಿಂದುಳಿದ ಸಮುದಾಯ ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ.
ಸೊ ನಾನು ಕೂಡ ಒಂದು ಪ್ರಜಾವಾಣಿನಲ್ಲಿ ಮೇ ಒಂದನೇ ತಾರೀಕು ಒಂದು ಲೇಖನ ಪ್ರಕಟಣೆ ಮಾಡಿದ್ದೀನಿ, ಬರೆದಿದ್ದೀನಿ. ಅದರಲ್ಲಿ ಹೇಗೆ ನಾವು ಒಂದು ಚಿನ್ನಪ್ಪ ರೆಡ್ಡಿ ಕಮಿಷನ್ ಪ್ರಕಾರ one two A two B three A three B ಅನ್ನೋದನ್ನು ಒಂದು sub classification, O B C sub classification M B ಸಿಗಳು ಒಂದು ಜನಸಂಖ್ಯೆ ಆಧಾರದ ಮೇಲೆ ಪ್ರಾತಿನಿಧ್ಯ ಮತ್ತು ಬ್ಯಾಕ್ವರ್ಡ್ನೆಸ್ ಅನ್ನೋದು ಗುರುತಿಸಿದೆ. ಅದು ಎಲ್ಲೋ ಒಂದು ಕಡೆ ಅದು ಉತ್ತಮಗೊಳಿಸ್ಬೇಕು. ಅದು ನಿಜವಾಗ್ಲೂ ಇನ್ನೂ ಕಾಲ ತಕ್ಕಂತೆ ಒಂದು ಇವಾಗಲೇ ಮೂವತ್ತು ವರ್ಷದ ತಕ್ಕಂತೆ ಅದು ಇನ್ನೂ ಒಂದು ಸ್ಪಷ್ಟೀಕರಣ ಆಗಬೇಕು. ಅದು ಯಾವ್ಯಾವ ಸಮುದಾಯ ಹಿಂದುಳಿದಿದ್ದಾರೆ ಅವ್ರಿಗೆ ನ್ಯಾಯ ಸಿಗಬೇಕು, ಯಾರ್ಯಾರು ಪ್ರಭಾವಿ ಆಗಿದ್ದಾರೆ ಅವರನ್ನು ಬಹುಶೇಕ ಅದು ಆ ಆ ಒಂದು ಸಬ್ ಕ್ಲಾಸಿಫಿಕೇಷನ್ ತೆಗೆಯೋದ್ರೂ ಅದು ತಪ್ಪಿಲ್ಲ. ಆದರೆ ಈ ಸರಿ ಆ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆನಲ್ಲಿ ಅದು ಆಗಿಲ್ಲ. ಎಲ್ಲೋ ಒಂದು ಕಡೆ ಅವೈಜ್ಞಾನಿಕವಾಗಿ ಒನ್ ಬಿ ಕ್ಲಾಸಿಫಿಕೇಷನ್, ಅದು ಯಾವತ್ತೂ ಇಲ್ಲದಿರೋದು ಒನ್ ಬಿ ಕ್ಲಾಸಿಫಿಕೇಷನ್ ಅಂತ ಆಗಿ ನಮಗೆ ಅನೇಕ ಸಮುದಾಯಗಳು, ಹಾಲಕ್ಕಿ ಒಕ್ಕಲಿಗರಾಗಿರ್ಬೋದು, ಮಡಿವಾಳ ಸಮುದಾಯ ಆಗಿರ್ಬೋದು, ಕುಂಬಾರ ಸಮುದಾಯ ಆಗಿರ್ಬೋದು, ದೇವದಾಸಿ ಸಮುದಾಯ, ಅನೇಕ ಅಲೆಮಾರಿ ಸಮುದಾಯಗಳಿಗೆ ಈ ರೀತಿ ಭಾಳ ಅನ್ಯಾಯ ಆಗ್ತಾ ಇದೆ. ಆ ಸಮುದಾಯಗಳನ್ನ ನ್ಯಾಯ ಒದಗಿಸ್ಬೇಕು ಅನ್ನೋ ನಮ್ಮ ಉದ್ದೇಶ. ಸೊ ಆ ಕಾರಣಕ್ಕೆ ಎಲ್ಲ ಎಮ್ ಬಿ ಸಿ ಅತ್ಯಂತ ಹಿಂದುಳಿದ ಜಾತಿಗಳ ಮುಖಂಡರು, ಪ್ರತಿನಿಧಿಗಳು ಇವತ್ತು ಬಂದು ಅಲೆಮಾರಿ ಸಮುದಾಯದವರು ಅನೇಕರು, ಮತ್ತು ತಿಗಳ ಸಮುದಾಯದವರು, ಉಪಾರ ಸಮುದಾಯದವರು, ಆಚಾರ ಸಮುದಾಯದವರು, ಅನೇಕ ಸಮುದಾಯಗಳು ನಮ್ಮ ಜೊತೆ ಬಂದು ಕೈ ಜೋಡಿಸಿ, ದೇವಾಂಗ ಸಮುದಾಯದವರು ಅವರೆಲ್ಲ ನಮಗೆ ಅನೇಕ ಅವರ ಅನುಭವದ ಮಾತು, ಅವರ ವಿಚಾರದ ಮಾತು ನಮ್ಮ ಜೊತೆ ಹ ನಮ್ಮ ಜೊತೆ ಹಂಚಿಕೊಂಡು ನಾವೆಲ್ಲ ಜೊತೆಗೆ ಸೇರಿ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಅತ್ಯಂತ ಹಿಂದುಳಿದ ಜಾತಿಗಳ ನ್ಯಾಯಕ್ಕೋಸ್ಕರ ನಮ್ಮ ಕೆಲಸ ಮುಂದುವರಿಯುತ್ತೆ. ಹೀಗೆ ಜಾತಿ ಜನಗಣತಿ ಭಾಳ ಅಗತ್ಯ ಇದೆ. ನಾವು ಜಾತಿ ಜನಗಣತಿ ಅನ್ನೋ ಒಂದು ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂಕಿಅಂಶಗಳ ಪ್ರಕಾರ ನ್ಯಾಯ ಒದಗಿಸೋದು ಅದು ಬೇಕೇ ಬೇಕು. ಅದು ನಮಗೆ ಅದೇ ನಮಗೆ ನ್ಯಾಯ, ಅದು ನಮಗೆ ಭಾಳ ಅಗತ್ಯ ಇದೆ. ಅದು ಮಾಡಿರೋ ಪ್ರಯತ್ನವೂ ಕೂಡ ಒಳ್ಳೆಯದೇ. ನಮ್ಮ ಪ್ರಕಾರ ಅದು ಇನ್ನೂರು ಕೋಟಿ ಹೆಚ್ಚು ಕಮ್ಮಿ ಖರ್ಚಾಗಿ ಅದು ಹತ್ತು ವರ್ಷ ಭಾಳ ತಡ ಆಗಿದೆ. ಅದನ್ನು ಬೇಕಾಗಿದ್ದರೆ ಮನಸ್ಸಿದ್ದಿದ್ದರೆ ಒಂದು ವರ್ಷದಲ್ಲಿ ತರ್ಬೋದು. ಅದು ಬಿಹಾರ್ ನಮ್ಮ ಉದಾಹರಣೆ ಇದೆ, ತೆಲಂಗಾಣ ನಮ್ಮ ಉದಾಹರಣೆ ಇದೆ. ಹತ್ತು ವರ್ಷ ತಡ ಆಗಿದೆ. ಆದರೆ ಇವಾಗ ಬಂದಿರೋದು ಕೂಡ ಎಷ್ಟು ಮಟ್ಟಿಗೆ ವೈಜ್ಞಾನಿಕವಾಗಿ ಬಂದಿದೆ ಅನ್ನೋ ಪ್ರಶ್ನೆ ಬರುತ್ತೆ. ಯಾಕಂದರೆ ನಮಗೆ ಇದರ ಲೋಪದೋಷಗಳು ನಾವು ಚರ್ಚೆ ಮಾಡಲೇಬೇಕು. ಒನ್ ಬಿನಲ್ಲಿ ಅಂತ ಏನು ಒಂದು ಹೊಸದಾಗಿ ಇವಾಗ ಹುಟ್ಟಾಕಿದ್ದಾರೆ ಈ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ, ಯಾವ ಒಂದು ದ್ವಿತೀಯವಾದ ಮೂಲಗಳು ಇಲ್ಲದೆ, ಸೆಕೆಂಡರಿ ಸೋರ್ಸಸ್ ಆಧಾರದ ಇಲ್ಲದೆ ಒನ್ ಬಿ ಅನ್ನೋದು ಎಲ್ಲ ಒಂದು ಕಡೆ ಹುಟ್ಟಾಕಿದ್ದಾರೆ ಅನ್ನೋ ನಮಗೆ ಒಂದು ಅನುಮಾನ ಬರ್ತಾ ಇದೆ. ಈ ವಿಚಾರದಲ್ಲಿ ನಮಗೆ ಫಾರ್ ಎಕ್ಸಾಂಪಲ್ ಒನ್ ಬಿನಲ್ಲಿ ಹೆಚ್ಚು ಕಮ್ಮಿ ಎಪ್ಪತ್ತು ನಾಲ್ಕು ಎಪ್ಪತ್ತೈದು ಲಕ್ಷ ಅಷ್ಟು ಜನ ಇದ್ದಾರೆ. ಟೂ ಎನಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಅಂದರೆ ನಾಲ್ಕು ಲಕ್ಷ ಹೆಚ್ಚಿದ್ರೂ ಕೂಡ ಒನ್ ಬಿನಲ್ಲಿ ಹನ್ನೆರಡು ಪರ್ಸೆಂಟು ಪ್ರಾತಿನಿಧ್ಯ ಮೀಸಲಾತಿ ಕೊಟ್ಟಿದ್ದಾರೆ. ಒನ್ ಒನ್ ಬಿನಲ್ಲಿ, ಟೂ ಎನಲ್ಲಿ ಹತ್ತೇ ಪರ್ಸೆಂಟ್ ಕೊಟ್ಟಿದ್ದಾರೆ. ನೀವು ಜನಸಂಖ್ಯೆ ಆಧಾರದ ಮೇಲೆ ಪ್ರಾತಿನಿಧ್ಯ ಕೊಡ್ತಾ ಇದ್ದೀರಾ ಅಥವಾ ನೀವು ಯಾವ ಬ್ಯಾಕ್ವರ್ಡ್ನೆಸ್ಸು ಅಥವಾ ಯಾವ ಅಂಕಿಅಂಶಗಳು ಮತ್ತು ಕೆಲವು ಪ್ರಭಾವ ಒಂದು ಪ್ರಭಾವಿ ಸಮುದಾಯಕ್ಕೆ ಉದಾಹರಣೆ, ಅದಕ್ಕೂ ಒಂದು ಮಟ್ಟಕ್ಕೆ ಪ್ರಭಾವಿ ಸಮುದಾಯ, ಅದನ್ನು ಕೂಡ ಅಲೆಮಾರಿ ಸಮುದಾಯದಲ್ಲಿ ಸಮ ಒಂದು ಹಿಂದುಳಿವಿಕೆ ಅನ್ನೋದು ಗುರುತಿಸಲ್ಪಟ್ಟಿದೆ ಅಂತಲೂ ನಮಗೆ ಇಲ್ಲಿ ಚರ್ಚೆ ಆಯಿತು. ಸೊ ಇದೆಲ್ಲ ನಮಗೆ ಎಷ್ಟು ಮಟ್ಟಿಗೆ ವೈಜ್ಞಾನಿಕವಾಗಿದೆ ಅಂತ ನಾವು ನೋಡಬೇಕು. ಇದು ಒಂದು ನಾವೇನು ನಿರೀಕ್ಷೆ ಮಾಡ್ತೀವಿ ಅಂದರೆ ವಸ್ತುನಿಷ್ಠವಾಗಿ, ಪಾರದರ್ಶಕವಾಗಿ ಜಾತಿ ಸಮೀಕ್ಷೆ ಆಗಬೇಕು ಮತ್ತು ಜಾತಿ ಜನಗಣತಿ ಆಗಬೇಕು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಆಗಿ ಅದರ ತಕ್ಕಂತೆ ನ್ಯಾಯದ ಯೋಜನೆಗಳು ಬರಬೇಕು. ಇದು ಅದು ಕಾಣ್ತಾ ಇಲ್ಲ. ಇಲ್ಲೆಲ್ಲೋ ಒಂದು ಕಡೆ ಒಂದು ಸಮುದಾಯ, ಒಂದು ಪ್ರಭಾವಿ ಸಮುದಾಯ, ಅದ್ರ ಜೊತೆ ನಾವು ನೋಡಿದ್ದೀವಿ ಲಿಂಗಾಯತ ಒಕ್ಕಲಿಗ ಸಮುದಾಯ, ಅವ್ರ ಜನಸಂಖ್ಯೆ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ಬಟ್ ಅವರು ಈ ಅಲೆಮಾರಿ ಸಮುದಾಯಗಳ ಜೊತೆ ವರ್ಗೀಕರಣ ಆಗಿಲ್ಲ, ಅವರು ಒಂದು ಬೇರೆ ವರ್ಗದಲ್ಲಿದೆ. ಸೊ ಅವರು ಅವರು ಒಂದು ರೀತಿ ಇವ್ರ ಜೊತೆ ಪೈಪೋಟಿ ಅಥವಾ ಈ ಸಣ್ಣ ಸಣ್ಣ ಸಮುದಾಯಗಳು ಅವ್ರ ಜೊತೆ ಪೈಪೋಟಿ ಮಾಡೋ ಪರಿಸ್ಥಿತಿ ಬರಲ್ಲ. ಆದರೆ ಕೆಲವೊಂದು ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮುದಾಯ ಆಗಿರ್ಬೋದು, ಕಾಂತರಾಜ್ ಅವರು ವರದಿ ಮಾಡಿರೋ ಸಮುದಾಯ ಆಗಿರ್ಬೋದು, ಇಂಥ ಸಮುದಾಯ ಎಲ್ಲೋ ಒಂದು ಕಡೆ ಅವ್ರಿಗೆ ಸಿಗಬೇಕಾಗಿರೋ ಒಂದು ರೀತಿ ಬ್ಯಾಕ್ವರ್ಡ್ನೆಸ್ಸು ಪ್ರಾತಿನಿಧ್ಯಕ್ಕೆ ಹೆಚ್ಚು ಪಡೆದಿರ್ಬೋದು ಅನ್ನೋ ರೀತಿಯಲ್ಲಿ ನಾವು ಚರ್ಚೆ ಮಾಡಿ ಇದಕ್ಕೆ ನಮಗೆ ನ್ಯಾಯ ಬೇಕು, ಇದಕ್ಕೆ ಏನೇನು ಸಮಸ್ಯೆಗಳಾಗಿದೆ ಅದನ್ನು ಸರಿಪಡಿಸ್ಬೇಕು ಅನ್ನೋ ನಾವು ಒಂದು ಜನರ ಮುಂದೆ, ಸಮಾಜದ ಮುಂದೆ ಮತ್ತು ಮುಖ್ಯವಾಗಿ ಸರ್ಕಾರದ ಮುಂದೆ ಇಡೋಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ.
Sir Chetan sir, most backward caste ನಿಮ್ಮ ಅಂಕಿಅಂಶ ಪ್ರಕಾರ ಎಷ್ಟು ಪರ್ಸೆಂಟೇಜ್ ಇರ್ಬೋದು ರಾಜ್ಯದಲ್ಲಿ ಅಂತ ಅನಿಸಿಕೆ, ಅನ್ಯಾಯ ಆಗ್ತಿದೆ ಅಂತ?
ನಮಗೆ ಪರ್ಸೆಂಟೇಜ್ ಅನ್ನೋದಂದರೆ ನಮಗೆ ಒನ್ ಕ್ಯಾಟಗರಿ ಒನ್ನು ಮತ್ತು ಟೂ ಎನಲ್ಲಿ ಹೆಚ್ಚು ಕಮ್ಮಿ ನೂರ ತೊಂಬತ್ತೈದು ಸಮುದಾಯಗಳು ಅಂತ ಇದೆ. ಕ್ಯಾಟಗರಿ ಒನ್ ಬಿನಲ್ಲಿ ಸೇರಿಸೋದು ಎಂಬತ್ತು ಸಮುದಾಯಗಳು. ಈ ಸಮುದಾಯಗಳು ಎಷ್ಟು ಮಟ್ಟಿಗೆ ಜನಸಂಖ್ಯೆ ಅನ್ನೋದಿದೆ ಅನ್ನೋದ್ರ ಜೊತೆ ಈ ಸಮುದಾಯಗಳು ಎಷ್ಟು ಮಟ್ಟಿಗೆ ಬ್ಯಾಕ್ವರ್ಡ್ನೆಸ್ ಇದೆ. ಯಾಕಂದರೆ ಅಲೆಮಾರಿ ಸಮುದಾಯಗಳು ದೊಂಬಿದಾಸ್ಗಳಾಗಿರ್ಬೋದು, ಹೆಳವರಾಗಿರ್ಬೋದು, ಮತ್ತು ಈ ಒನ್ ಕ್ಯಾಟಗರಿ ಒನ್ನಲ್ಲಿರೋ ಪಿಂಜಾರರಾಗಿರ್ಬೋದು, ಮತ್ತು ನಾಡಾಫು, ಚಪ್ಪರಬಂದಿ, ಈ ಸಮುದಾಯಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆದಲ್ಲಿದ್ದಾರೆ. ಅವರು ಒಂದು ಎಷ್ಟೋ ಜನ ಇವತ್ತಿಗೂ ಗುಡಿಸಲಲ್ಲಿ ಬದುಕ್ತಾ ಇದ್ದಾರೆ, ಎಷ್ಟೋ ಜನ ಇವತ್ತಿಗೂ ಶಿಕ್ಷಣ ಪಡಿತಾ ಇಲ್ಲ, ದಿನಕ್ಕೆ ಒಂದು ಅವರು ಭಿಕ್ಷಾಟನೆ ಮಾಡಿ ಕೆಲಸ ಮಾಡೋ ಒಂದು ಅವರು ಬದುಕಕ್ಕೆ ಮಾಡ್ತಿರೋ ಸಮುದಾಯಗಳು. ಈ ಸಮುದಾಯಗಳು ನಲವತ್ತ್ಮೂರು ಲಕ್ಷ ಅಂತ ಗುರುತಿಸಿರೋ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮುದಾಯ ಜೊತೆ ಪೈಪೋಟಿ ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದರೆ ಹಾಲಕ್ಕಿ ಒಕ್ಕಲಿಗರಂಥವ್ರು, ದೇವದಾಸಿ ಅಂಥವ್ರು, ಬೇರೆ ಬೇರೆ ಸಮುದಾಯಗಳು, ಇದು ಭಾಳ ಕಷ್ಟ ಆಗುತ್ತೆ. ಇದು ಸಾಧ್ಯ ಇರಲ್ಲ. ಇದೆಲ್ಲ ಒಂದು ಕಡೆ ಒಂದು ಸಮುದಾಯ ಒಂದು ಸ್ವಜಾತಿವಾದ ಆಗಬಾರ್ದು. ಇದು ಒಂದು ಜಾತಿ ವಿನಾಶಕ್ಕೆ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ನ್ಯಾಯ ಒದಗಿಸೋಕ್ಕೆ ಈ ಒಂದು ಜಾತಿ ಜನಗಣತಿ ಆಗಬೇಕು ಹೊರತು ಜಾತಿವಾದದ ದೃಷ್ಟಿಯಿಂದ ಇದಾಗೋದು ಭಾಳ ತಪ್ಪು ಅನ್ನೋದು ನಮ್ಮ ಒಂದು ವೈಜ್ಞಾನಿಕವಾದ ವಿಶ್ಲೇಷಣೆ. ಇವತ್ತಿನ ಸಭೆ ಭಾಳ ಯಶಸ್ವಿಯಾಗಿದೆ. ಇವತ್ತಿನ ಅನೇಕ ನಾನು ಹೇಳಿದ್ದೀನಿ, ಇವತ್ತಿನ ಬಹುಶಃ ಒಂದು ಇಪ್ಪತ್ತು ಸಮುದಾಯ ಹೆಚ್ಚು ಕಮ್ಮಿ ಬೇರೆ ಬೇರೆ ಪ್ರತಿನಿಧಿಗಳು ಬಂದು ಅವರವರ ವಿಚಾರಗಳು ಮಂಡಿಸಿ ಭಾಳ ಅರ್ಥಗರ್ಭಿತವಾಗಿ ಹೇಳಿದ್ದಾರೆ, ಭಾಳ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಾವು ಈ ಒಂದು ಎಂ ಬಿ ಸಿ ಅತ್ಯಂತ ಹಿಂದುಳಿದ ಜಾತಿಗಳ ನ್ಯಾಯಕ್ಕೋಸ್ಕರ ನಮ್ಮ ಕೆಲಸ ಮುಂದುವರಿತಾ ಹೋಗ್ತೀವಿ. ಸರಿ, ಧನ್ಯವಾದಗಳು.